ಮೋಸದಿಂದ ದಾಖಲೆಗಳನ್ನು ಸೃಷ್ಟಿ ಮಾಡಿ ಜಮೀನನ್ನು ಮಾರಾಟ ಮಾಡಲಾಗಿದೆ. ಕೆಸರೆ ಗ್ರಾಮದಲ್ಲಿ ಜಮೀನೇ ಇಲ್ಲದ ವ್ಯಕ್ತಿ ದೇವರಾಜ್ ನಕಲಿ ದಾಖಲೆ ಸೃಷ್ಟಿಸಿದ್ದಾನೆ. ಮೂಡಾವಶದಲ್ಲಿದ್ದ ಜಮೀನನ್ನು ದೇವರಾಜ್ ಹೆಂಗೆ ಮಾರಾಟ ಮಾಡೋದಕ್ಕೆ ಸಾಧ್ಯ? ಮೃತ ವ್ಯಕ್ತಿಯ ಹೆಸರಿನಲ್ಲಿ ಭೂಮಿ ಅಕ್ರಮ, ಭೂಮಿಯನ್ನು ಅಕ್ರಮವಾಗಿ ಡಿನೋಟಿಫಿಕೇಶನ್ ಮಾಡಲಾಗಿದೆ. ದೇವರಾಜಿಂದೇ ಅಲ್ಲ ಭೂಮಿ ಅದು. ಹಂಗಿದ ಮೇಲೆ ದೇವರಾಜ್ ಹೆಂಗೆ ಮಾರಾ ಮಾರಾಟ ಮಾಡೋದಕ್ಕೆ ಸಾಧ್ಯ? ಆಲಂ ಪಾಷಾ ಇನ್ನೊಂದು ಅಪ್ಲಿಕೇಶನ್ ಹಿಡ್ಕೊಂಡು ಬಂದರು. ಅವರದೇನು ಮನವಿ ಆಲಂ ಪಾಷಾ ಅವರದು ನ್ಯಾಯಾಲಯಕ್ಕೆ? ಈ ಇವರಿಬ್ಬರ ಅರ್ಜಿಗಳನ್ನು ಎಂಟರ್ಟೈನ್ ಮಾಡಬೇಡಿ ಅಂತ, ಇವರಿಬ್ಬರ ಅರ್ಜಿಗಳನ್ನು ಪರಿಗಣಿಸಬೇಡಿ, ಇವರಿಬ್ಬರು ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ನ ಅನುಮತಿಯನ್ನು ಪಡೆಯದೇ ಬಂದಿದ್ದಾರೆ, ಅನುಮತಿಯನ್ನು ಪಡೆಯದೇ ಬಂದಿರೋದ್ರಿಂದ ಇವರ ಅರ್ಜಿಗಳನ್ನು ಮಾನ್ಯ ಮಾಡಬೇಡಿ ಅಂತ ಆಲಂ ಪಾಷಾ ವಾದ ಮಾಡಿದ್ರು. ನ್ಯಾಯಾಧೀಶರು ಕೇಳಿದ್ರು, ನೀವು ಯಾರಿದ್ರಲ್ಲಿ ಅಂತ, ಈ ಕೇಸ್ಗೂ ನಿಮಗೂ ಹೆಂಗೆ ಸಂಬಂಧ, ನೀವು ಯಾರಿದ್ರಲ್ಲಿ, ನೀವೇನು ದೂರುದಾರರು, ನೊಂದವರು ಅಥವಾ ನೀವು ಆರೋಪಿನ? ಒಬ್ಬರು ದೂರುದಾರರು ಟಿ ಜೆ ಅಬ್ರಹಂ ಮತ್ತು ಸ್ನೇಹಮಯಿ ಕೃಷ್ಣ ಇದ್ದಾರೆ. ನೊಂದವರು ನೊಂದವರು ಈ ಕೇಸ್ನಲ್ಲಿ ಯಾರೂ ಇಲ್ಲ, ಎಲ್ಲರೂ ಸಂತೃಪ್ತರೆ, ಅವರು ಅಲ್ಲ. ಆರೋಪಿ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರ ಪತ್ನಿಯ ಮೇಲೆ ಆರೋಪ ಇರೋದು ಇದು. ನೀವ್ಯಾರು ಅಂತ ಅದನ್ನು ಆಲಂ ಪಾಷ ಹೇಳೋದಕ್ಕಾಗದೆ ಒದ್ದಾಡಿದ್ರು. ಅವ್ರು ಹೇಳಿದ್ ನಾನು ಸಾರ್ವಜನಿಕ ಹಿತಾಸಕ್ತಿಯಿಂದ ಬಂದಿದ್ದೀನಿ ಅಂತ. ಅರೆ, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅಲ್ವಲ್ಲ ಇದು, this is P C R, private complaint ಇದು. ಹಿಂಗೆ ಮಾತಿಗೆ ಮಾತನಾಡಿದಾಗ ಪಿ ಸಿ ಆರ್ನ ಲಾಂಗ್ ಫಾರ್ಮ್ ಏನು ಅನ್ನೋ ಪ್ರಶ್ನೆ ಬಂತು. Alam Pasha public control room ಅಂತೇನೋ ಹೇಳ್ಬಿಟ್ರು. ನ್ಯಾಯಾಲಯ ಪೀಠ ಸಿಟ್ಟಿಗೆತ್ತು. ಪಿ ಸಿ ಆರ್ ಅಂದರೆ ಏನು ಅಂತ ಗೊತ್ತಿಲ್ಲದೇನೆ ಮಧ್ಯಂತರ ಅಂದರೆ ಇಂಟ್ರಿಮ್ ಅರ್ಜಿ ಹಾಕೋದಕ್ಕೆ ಬಂದಿದ್ದೀರಾ, ಪ್ರಾಸಿಕ್ಯೂಷನ್ನಿನ ಅನುಮತಿ ಇಲ್ಲಿ ಬೇಕಾ ಬೇಡವಾ ಅನ್ನೋದನ್ನು ಕೋರ್ಟ್ ನಿರ್ಧಾರ ಮಾಡುತ್ತೆ. ನಿಮ್ಮನ್ನು ಯಾರು ಕೇಳಿದ್ರು? ನಿಮ್ಮ ಅಭಿಪ್ರಾಯ ಯಾರಾದರೂ ಕೇಳಿದ್ರ? ನೀವು ಕಾನೂನಿನ ಪ್ರಕ್ರಿಯೆಯನ್ನು ತಡೆಯೋದಕ್ಕೆ ಬಂದಿದ್ದೀರಾ ಅಂತ ನ್ಯಾಯಾಧೀಶರು ಸಿಟ್ಟಿಗೆದ್ದು ಆಲಂ ಪಾಷಾರ ಮೇಲೆ ರೇಗಿ ಅವರ ಅರ್ಜಿಯನ್ನು ವಜಾಗೊಳಿಸಿದ್ರು. ಆ ನಂತರ ಟಿ ಜೆ ಅಬ್ರಹಂ ಅವರ ಅರ್ಜಿಯನ್ನು ಕೈಗೆತ್ಕೊಂಡ್ರು. ನಿಮ್ಮ ವಾದ ಏನು ಹೇಳಿ ಅಂತ ಅವರು ವಾದ ಮಾಡಿದ್ರು. ನಾವು ಮೊದಲಿಗೆ ಹೋಗಿ ಮೈಸೂರಿನ ಲೋಕಾಯುಕ್ತರಿಗೆ ಕಂಪ್ಲೇಂಟ್ ಕೊಟ್ವಿ, ಸಿದ್ದರಾಮಯ್ಯನವರು ಹಿಂಗೆ ಸ್ವಜನ ಪಕ್ಷಪಾತ ಮಾಡಿದ್ದಾರೆ, ಅಕ್ರಮವಾಗಿ ಹದಿನಾಲ್ಕು ಸೈಟ್ಗಳನ್ನು ಹೆಂಡತಿ ಕೊಡಿಸಿದ್ದಾರೆ, ಇವರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಲೋಕಾಯುಕ್ತರಿಗೆ ನಾವು ದೂರು ಕೊಟ್ಟಿದ್ದೀವಿ. ಅವರು ಏನೂ ಮಾಡಲಿಲ್ಲ, ಕೇಸ್ ರಿಜಿಸ್ಟ್ರೇ ಮಾಡಿಕೊಳ್ಳಿಲ್ಲ. ಅವರು ಕೇಸ್ ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅಂತ ನಾನು ಪಿ ಸಿ ಆರ್ ಹಾಕಿದ್ದೀನಿ. ಸಿದ್ದರಾಮಯ್ಯನವರ ಪತ್ನಿ ತಮ್ಮ ಸ್ವಾಧೀನದಲ್ಲೇ ಇಲ್ಲದ ಜಾಗಕ್ಕೆ ಪರಿಹಾರ ಹೆಂಗೆ ಪಡೆದ್ರು? ಪಾರ್ವತಿಯವರು ಅಂದರೆ ಸಿದ್ದರಾಮಯ್ಯನವರ ಧರ್ಮಪತ್ನಿ, ಅವರು ಯಾವುದನ್ನು ಕೃಷಿ ಭೂಮಿ ಅಂತ ಕ್ಲೇಮ್ ಮಾಡ್ತಾರಲ್ಲ, ಎಲ್ಲಿತ್ತು ಕೃಷಿ ಭೂಮಿ? ಕೃಷಿ ಭೂಮಿ ಎಲ್ಲಿತ್ತಲ್ಲಿ? ಕೇವಲ ದಾಖಲೆಗಳಲ್ಲಿ ಕೃಷಿ ಭೂಮಿ ಇತ್ತು, ದಾಖಲೆಗಳನ್ನು ಸೃಷ್ಟಿ ಮಾಡಿದ್ರು. ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಸೆವೆಂಟೀನ್ ಎ ಸಿದ್ದರಾಮಯ್ಯನವರಿಗೆ ಅನ್ವಯ ಆಗೋದಿಲ್ಲ.
ಆದರೆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ನೈನ್ಟೀನ್ನ ಅಡಿಯಲ್ಲಿ ಈ ದೂರನ್ನು ಪರಿಗಣಿಸಬೇಕು ಅಂತ. ಸಿದ್ದರಾಮಯ್ಯನವರ ರೆಸ್ಕ್ಯೂಗೆ ಇದೊಂದು ಟೆಕ್ನಿಕಲ್ ಪಾಯಿಂಟ್ ಬರಬಹುದು, ನೋಡ್ತಾ ಇರಬೇಕಿದ್ರೆ ಮುಂದೊಂದು ದಿವಸ ರೇಸ್ ಮಾಡ್ತಾರೆ ಇದನ್ನು. ಭ್ರಷ್ಟಾಚಾರ ಎಲ್ಲಾಗಿದೆ ಇಲ್ಲಿ ಹೇಳಿ ಅಂತ. Prevention of corruption act attract ಆಗುವಂಥ ಕ್ರೈಮ್ ಇಲ್ಲಿ ಎಲ್ಲಿ ಎಲ್ಲಿ ನಡೆದಿದೆ? ಒಂದು ಭ್ರಷ್ಟಾಚಾರ ಅನ್ನೋದು ಒಂದಿರುತ್ತೆ, ಸ್ವಜನ ಪಕ್ಷಪಾತ ಅನ್ನೋದು ಒಂದಿರುತ್ತೆ. ತಮ್ಮವ್ರ ಮೇಲಿನ ಪ್ರೀತಿಗೆ ತಮ್ಮವ್ರಿಗೇನೋ ಉಪಕಾರ ಮಾಡಿಕೊಡೋದು, ತಾವು ಇರುವ ಹುದ್ದೆಯನ್ನು ಬಳಸಿಕೊಂಡು, ಅದು ಸ್ವಜನ ಪಕ್ಷಪಾತ. ಭ್ರಷ್ಟಾಚಾರ ನಿಮಗೆ ಗೊತ್ತಿದೆ. ಇಲ್ಲಿ ಭ್ರಷ್ಟಾಚಾರವೇ ನಡೆದಿಲ್ಲ, ಆದ್ದರಿಂದ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ನ ಅಡಿಯಲ್ಲಿ ಈ ಕೇಸ್ ಬರದೇ ಇಲ್ಲ ಅನ್ನೋ ಒಂದು ವಾದ ಸಿದ್ದರಾಮಯ್ಯನವರಿಂದ ಬರುತ್ತೆ ಮುಂದೆ. ಇವತ್ತು ಟಿ ಜೆ ಅಬ್ರಹಾಂ ಹೇಳಿರುವುದನ್ನೆಲ್ಲ ನ್ಯಾಯಾಲಯ ಕೇಳಿಸ್ಕೊಂಡಿದೆ. ಇಪ್ಪತ್ತೊಂದನೇ ತಾರೀಖು ವಿಚಾರಣೆಯನ್ನು ಮುಂದುವರಿಸುತ್ತೆ. ಅಂದರೆ ಇವತ್ತಿಗೆ ಕರೆಕ್ಟಾಗಿ ಒಂದು ವಾರಕ್ಕೆ ಸ್ನೇಹಮಯಿ ಕೃಷ್ಣ ಅವರ ಅರ್ಜಿ ಏನಿದೆ ಅಲ್ಲ, ಅದರ ಮೇಲೆ ತೀರ್ಪು ಬರುತ್ತೆ. ಅಂದರೆ ಮೇಂಟೈನಬಿಲಿಟಿ ಗೊತ್ತಾಗತ್ತೆ, ಈ ಅರ್ಜಿ ವಿಚಾರಣೆಗೆ ಅರ್ಹ ಹೌದು ಅಲ್ಲವೋ ಅದನ್ನು ನೋಡ್ತಾರೆ. ಇಪ್ಪತ್ತೊಂದನೇ ತಾರೀಕು ಟಿ ಜೆ ಅಬ್ರಹಾಂ ಅವರು ಸಲ್ಲಿಸಿದ ಅರ್ಜಿಯ ವಿಚಾರಣೆ ಶುರುವಾಗುತ್ತೆ. ಇವತ್ತು ಶುರುವಾಗಿದೆ, ಮುಂದುವರಿಯುತ್ತೆ ಅಂತ ಹೇಳಬಹುದು. ಅದರದ್ದೊಂದು ತೀರ್ಪು ಬರಬೇಕು. ಎರಡು ಬೇರೆ ಬೇರೆ ಪ್ರಕರಣಗಳಾಗಿ ಕನ್ಸಿಡರ್ ಮಾಡೋದ್ರಿ ಮಾಡಿರೋದ್ರಿಂದ ಕುತೂಹಲ ಇದೆ ಇದಕ್ಕೆ. ಟಿ ಜೆ ಅಬ್ರಹಾಂ ಜಿಸ್ಟ್ ಹೇಳಬೇಕು ಅಂದರೆ ಅವರ ವಾದ ಏನು? ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮೂಡಾದವರು ಈ ಜಾಗವನ್ನು ವಶಪಡಿಸಿಕೊಂಡು ಡೆವಲಪ್ ಮಾಡಿದ್ದಾರೆ, ಅಭಿವೃದ್ಧಿ ಮಾಡಿದ್ದಾರೆ. ಅಭಿವೃದ್ಧಿ ಮಾಡೋದಂದ್ರೇನು? ರೋಡು, ಚರಂಡಿ, ಒಳಚರಂಡಿ, ಲೈಟ್ ಕಂಬ ಎಲ್ಲ ಹಾಕೋದು, ಅಭಿವೃದ್ಧಿ ಮಾಡಿದ್ದಾರೆ. ಮೋಸದಿಂದ ದಾಖಲೆಗಳನ್ನು ಸೃಷ್ಟಿ ಮಾಡಿ ಜಮೀನನ್ನು ಮಾರಾಟ ಮಾಡಲಾಗಿದೆ. ಕೆಸರೆ ಗ್ರಾಮದಲ್ಲಿ ಜಮೀನೇ ಇಲ್ಲದ ವ್ಯಕ್ತಿ ದೇವರಾಜ್ ನಕಲಿ ದಾಖಲೆ ಸೃಷ್ಟಿಸಿದ್ದಾನೆ. ಮೂಡಾವಶದಲ್ಲಿದ್ದ ಜಮೀನನ್ನು ದೇವರಾಜ್ ಹೆಂಗೆ ಮಾರಾಟ ಮಾಡೋದಕ್ಕೆ ಸಾಧ್ಯ? ಮೃತ ವ್ಯಕ್ತಿಯ ಹೆಸರಿನಲ್ಲಿ ಭೂಮಿ ಅಕ್ರಮ ಭೂಮಿಯನ್ನು ಅಕ್ರಮವಾಗಿ ಡಿನೋಟಿಫಿಕೇಶನ್ ಮಾಡಲಾಗಿದೆ. ಬೇಸಿಕಲಿ ಟಿ ಜೆ ಅಬ್ರಾಹಂ ಅವರು ಒಂದಷ್ಟು ದಾಖಲೆಗಳನ್ನು ಇಟ್ಕೊಂಡು ಹೇಳ್ತಾರೆ, ಯಾವ ದೇವರಾಜು ಮಲ್ಲಿಕಾರ್ಜುನ ಸ್ವಾಮಿಗೆ ಜಮೀನನ್ನು ಮಾರಿದ್ರಲ್ಲ, ಆ Devaraju he is not the rightful owner of the land ಅಂತ ಅವ್ರದ್ದು ವಾದ. ದೇವರಾಜಿಂದೇ ಅಲ್ಲ ಭೂಮಿ ಅದು, ಹಂಗಿದ ಮೇಲೆ ದೇವರಾಜ್ ಹೆಂಗೆ ಮಾರಾ ಮಾರಾಟ ಮಾಡೋದಕ್ಕೆ ಸಾಧ್ಯ ಅಂತ. ಇನ್ನು ಜಮೀನನ್ನು ವಶಪಡಿಸಿಕೊಳ್ಳುವಾಗ ಮೂಡ ಜಮೀನು ಯಾರ ಹೆಸರಲ್ಲಿತ್ತು? ಜವರ ಅನ್ನೋರ ಹೆಸರಲ್ಲಿತ್ತು. ಜವರನ ಹೆಸರಿಗೆ ನೋಟಿಫಿಕೇಶನ್ ನೋಟಿಸ್ ಆಗಿತ್ತು, ಜವರನ ಹೆಸರಿಗೆ ಸೆಕೆಂಡ್ ನೋಟಿಸು ಆಗಿತ್ತು. ವಶಪಡಿಸಿಕೊಂಡಿದ್ದು ಜವರನಿಂದಲೇ. ಡಿನೋಟಿಫಿಕೇಶನ್ನು ಆಗಿದ್ದು ಜವರನ ಹೆಸರಿಗೆ. ಡಿನೋಟಿ what is denotification? ನಿಮ್ದೊಂದಷ್ಟು ಜಮೀನಿದೆಯಪ್ಪ ನೋಡಿ, ಸರ್ಕಾರದ ಇಂಥ ಕೆಲಸಕ್ಕೆ ಇದು ಬೇಕು, ನಿಮ್ಮ ಜಮೀನು ನಾವು ತಗೋತೀವಿ, ಅದಕ್ಕಿಷ್ಟು ಪರಿಹಾರ ಕೊಡ್ತೀವಿ, ಇಷ್ಟ ಇದ್ದರೆ ತಗೊಳ್ಳಿ, ಇಲ್ಲದೆ ಇದ್ರೆ ಕೋರ್ಟಿಗೆ ಹೋಗಿ ಅನ್ನೋದು ನೋಟಿಫಿಕೇಶನ್. ಆ ನೋಟಿಫಿಕೇಶನ್ ಆಗಿತ್ತು.
ಡಿನೋಟಿಫಿಕೇಶನ್ ಅಂದ್ರೇನು? ಏ ಇಲ್ಲ ಇಲ್ಲ, ನಿಮ್ಮ ಜಮೀನು ನಮಗೆ ಬೇಡ ಬೇಡ ಅನ್ನೋದಕ್ಕೆ ಎರಡು ರೀಸನ್ನು. ಯಾವ ಕಾರಣಕ್ಕಾಗಿ ಜಮೀನನ್ನು ವಶಪಡಿಸಿಕೊಂಡಿದ್ದೀವೋ ಆ ಕಾರಣಕ್ಕೆ ಬಳಸೋದಕ್ಕೆ ಆಗ್ತಾ ಇಲ್ಲ ಅನ್ನೋದು ಒಂದು ರೀಸನ್ ಆದರೆ, ನೀವೇನೋ ಹೋಗಿ ಮನವಿ ಮಾಡ್ಕೊಂಡಿದ್ದೀರಿ, ನನಗೆ ಈ ಜಮೀನು ಬಿಟ್ಟು ಬೇರೆ ಜಮೀನಿಲ್ಲ ಸ್ವಾಮಿ, ನಾನು ಏನೋ ಭತ್ತನೋ ರಾಗಿನೋ ಬೆಳ್ಕೊಂಡು ತಿಂತಾ ಇರೋನು, ದಯವಿಟ್ಟು ಈ ಜಮೀನನ್ನು ಸರ್ಕಾರಕ್ಕೆ ತಗೋಬೇಡಿ ಅಂತ ನೀವು ಮನವಿ ಮಾಡಿಕೊಂಡಿದ್ದೀರಿ, ಆದ್ದರಿಂದ ನಾವು ನಿಮ್ಮ ಜಮೀನನ್ನು ನಿಮಗೆ ವಾಪಸ್ ಕೊಡ್ತೀವಿ ಅನ್ನೋದು ಡಿನೋಟಿಫಿಕೇಶನ್. ಈ ಕೇಸ್ನಲ್ಲಿ ಡಿನೋಟಿಫಿಕೇಶನ್ ಆಗೋದು ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆಗಿದ್ದಾಗ. ಜವರನಿಂದ ಭೂಮಿಯನ್ನು ಪಡೆದಿದ್ರು, ಜವರನಿಗೆ ಭೂಮಿ ವಾಪಸ್ ಕೊಟ್ಟರು. ಆದರೆ ಭೂಮಿ ವಾಪಸ್ ಕೊಡುವಾಗ ಜವರ ಸತ್ತು ಹೋಗಿದ್ದ. ಆದರೂ ಜವರನ ಹೆಸರಿಗೆ ಹೆಂಗೆ ಡಿನೋಟಿಫಿಕೇಶನ್ ಆಯಿತು ಅಂತ ಕೇಳ್ತಾ ಇದ್ದಾರೆ ಇವರು. ಮೃತ ವ್ಯಕ್ತಿಯ ಹೆಸರಿನಲ್ಲಿ ಭೂಮಿ ಅಕ್ರಮ ಡಿನೋಟಿಫಿಕೇಶನ್ ಮಾಡಲಾಗಿದೆ, ಸಿದ್ದರಾಮಯ್ಯ ಡಿ ಸಿ ಎಂ ಆಗಿದ್ದ ಅವಧಿಯಲ್ಲಿ ಬೋಗಸ್ ಕನ್ವರ್ಷನ್ ಆಗಿದೆ ಅಂತ. ನಾನು ರಾಜ್ಯ ಸರ್ಕಾರದ ಕಡೆಯಿಂದ ಕೊಡಲಾದ ಉತ್ತರವನ್ನು, ಇಲ್ಲಾಂದ್ರೆ ಲೀಗಲ್ ಒಪಿನಿಯನ್ ಕಾಪಿನೂ ನೋಡಿದ್ದೀನಿ, ಉತ್ತರವನ್ನು ನೋಡಿದ್ದೀನಿ. ಅದರಲ್ಲಿ ಹೇಳ್ತಾರೆ ಯಾರ ಹೆಸರಿಗಿನಿಂದ ನೋಟಿಫಿಕೇಶನ್ ಆಗಿತ್ತು ಅವ್ರ ಹೆಸರಿಗೆ ಡಿನೋಟಿಫಿಕೇಶನ್ ಆಗಿದೆ, ಅವನು ಬದುಕಿದ್ನ ಸತ್ತಿದ್ನ ತಗೊಂಡು ಏನು ಮಾಡಬೇಕು ಅನ್ನೋ ಥರದ ಕ್ಲಾರಿಫಿಕೇಶನ್ ಇದೆ ಅಲ್ಲಿ. ಯಾವ್ದು ಸರಿ ಯಾವ್ದು ತಪ್ಪು ನಾಳೆ ಕೋರ್ಟ್ ನಿರ್ಧಾರ ಮಾಡತ್ರಿ, ನಮ್ಮ ಕೆಲಸ ಏನಾಗಿದೆ ಅನ್ನೋದು ನಿಮ್ಮ ಎದುರಿಗೆ ಹೇಳೋದಪ್ಪ. ಎರಡು ಸಾವಿರದ ಹತ್ತರಲ್ಲಿ ಪಾರ್ವತಿ ಅವರಿಗೆ ಕಾನೂನು ಬಾಹಿರವಾಗಿ ದಾನ ಕೊಡಲಾಗಿದೆ. ಎರಡು ಸಾವಿರದ ಹದಿಮೂರರ ಚುನಾವಣಾ ಪ್ರಮಾಣ ಪತ್ರದಲ್ಲಿ ಈ ಜಮೀನಿನ ವಿವರ ಮುಚ್ಚಿಟ್ಟಿದ್ದರು. ಇದನ್ನು ಸಿದ್ದರಾಮಯ್ಯನವರು ಒಪ್ಕೊಳ್ತಾರೆ. ಕಣ್ಣು ತಪ್ಪಿನಿಂದಾಗಿ ಆ ಜಮೀನು ನಾವು ಎಲೆಕ್ಷನ್ ಅಫಿಡವಿಟ್ನಲ್ಲಿ ಹೇಳೋದು ಮರ್ತು ಬಿಟ್ಟಿದ್ವಿ ಅಂತ. ಎರಡು ಸಾವಿರದ ಹದಿಮೂರರ ಚುನಾವಣಾ ಪ್ರಮಾಣ ಪತ್ರದಲ್ಲಿ ಎಲೆಕ್ಷನ್ ಅಫಿಡವಿಟ್ನಲ್ಲಿ ಈ ಜಮೀನಿನ ವಿವರ ಮುಚ್ಚಿಟ್ಟಿದ್ದರು, ಅದು ಕಣ್ತಪ್ಪಿನಿಂದ ಅಂತಾರವರು. ಎರಡು ಸಾವಿರದ ಹದಿನಾಲ್ಕರವರೆಗೆ ಲೋಕಾಯುಕ್ತಕ್ಕೆ ಕೊಟ್ಟ ವಿವರದಲ್ಲೂ ಸಿದ್ದರಾಮಯ್ಯ ಮುಚ್ಚಿಟ್ಟಿದ್ರು. ಎರಡು ಸಾವಿರದ ಹದಿನಾಲ್ಕರವರೆಗೆ ಅಂದ್ರೆ ಇಲ್ಲಿ ನೆನಪಿಟ್ಕೊಳ್ಳಿ, ಯಾಕಂದರೆ ಸಿದ್ದರಾಮಯ್ಯನವರು ಆ ಪ್ರೆಸ್ ಮೀಟ್ ಮಾಡಿದ್ರಲ್ಲ, ಪ್ರೆಸ್ ಮೀಟಲ್ಲಿ ಹೇಳ್ತಾರೆ ಎರಡು ಸಾವಿರದ ಹದಿಮೂರರ ಎಲೆಕ್ಷನ್ ಅಫಿಡವಿಟ್ನಲ್ಲಿ ಕಣ್ಣು ತಪ್ಪಿನಿಂದಾಗಿ ಈ ಜಮೀನಿನ ವಿವರ ಬಿಟ್ಟು ಹೋಗಿತ್ತು, ಆದರೆ ಲೋಕಾಯುಕ್ತಕ್ಕೆ ಆ ವಿವರಗಳನ್ನು ಕೊಟ್ಟಿದ್ದೀವಿ ಅಂತಾರೆ. ಎಲೆಕ್ಷನ್ನಲ್ಲಿ ಗೆದ್ದ ನಂತರ ಲೋಕಾಯುಕ್ತಕ್ಕೆ ಆಸ್ತಿ ವಿವರಗಳನ್ನು ಕೊಡಬೇಕು, ಅದರಲ್ಲಿ ಈ ಜಮೀನಿನ ವಿವರವನ್ನು ಮೆನ್ಷನ್ ಮಾಡಿದ್ದೀವಿ ಅಂತ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೆಸರೆ ಹತ್ರ ಮೂರು ಎಕರೆ ಹದಿನಾರು ಗುಂಟೆ ಜಮೀನಿದೆ ಅಂತ ಹೇಳ್ಕೊಳ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪಾರ್ವತಿ ಅವರು ಬದಲಿ ಜಾಗಕ್ಕಾಗಿ ಮನವಿ ಮಾಡಿದ್ದಾರೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸಿದ್ದರಾಮಯ್ಯ ವಿರೋಧ ಪಕ್ಷದ ನಾಯಕ, ಮಗ ಯತೀಂದ್ರ ಶಾಸಕ. ಎರಡು ಸಾವಿರದ ಇಪ್ಪತ್ತೆರಡರ ಜನವರಿಯಲ್ಲಿ ಮೈಸೂರಿನ ವಿಜಯನಗರದಲ್ಲಿ ಹದಿನಾಲ್ಕು ಸೈಟ್ ತಗೊಂಡಿದ್ದಾರೆ. ಕೆಸರೆ ಜಾಗದ ಭೂಮಿ ಮೂಡ ಹೆಸರಿನಲ್ಲಿದ್ದರೂ ಪರಿಹಾರ ತಗೊಂಡಿದ್ದು ಹೆಂಗೆ? ಆದ್ದರಿಂದ ಈ ವಿಷಯವನ್ನು ನ್ಯಾಯಾಲಯ ಖಾಸಗಿ ದೂರನ್ನಾಗಿ ಪರಿಗಣಿಸಿ ಕೈಗೆತ್ತಿಕೊಳ್ಳಬೇಕು ಅಂತ ಟಿ ಜೆ ಅಬ್ರಹಂ ವಾದ ಮಂಡನೆ ಮಾಡಿದ್ರು. ಇಪ್ಪತ್ತೊಂದನೇ ತಾರೀಕು ಇವರ ವಾದ ಮುಂದು ಮುಂದುವರಿಯುತ್ತೆ. ಅದರ ಹಿಂದಿನ ದಿವಸನೇ ಸ್ನೇಹಮಯಿ ಕೃಷ್ಣ ಅವರ ಕೇಸ್ನಲ್ಲಿ ನ್ಯಾಯಾಲಯ ಏನು ನಿಷ್ಕರ್ಷೆಗೆ ಬಂದಿದೆ ಅನ್ನೋದು ಗೊತ್ತಾಗುತ್ತೆ. ಈ ಮಧ್ಯದಲ್ಲಿ ಒಂದು ದಾಖಲೆ ಹರಿದಾಡ್ತಾ ಇತ್ತು, ಇವತ್ತು ಜೆ ಡಿ ಎಸ್ನವರು ಟ್ವೀಟ್ ಮಾಡಿದ್ದಾರೆ ಅದನ್ನು. ಅದು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲೇ ಬದಲಿ ನಿವೇಶನವನ್ನು ಸಿದ್ದರಾಮಯ್ಯನವರು ಕೇಳಿದ್ರು ಅಂತ. ಈ ಪ್ರಕರಣ ನೋಡಿ, ಒಂದಕ್ಕೊಂದು ಕನ್ಫ್ಯೂಸ್ ಮಾಡಬಾರ್ದು, ಜೆ ಡಿ ಎಸ್ನವರು ಮಾಡಬಾರ್ದು, ನಾವು ಮಾಡಬಾರ್ದು. ಈ ಹದಿನಾಲ್ಕು ಸೈಟಿನ ವಿಷಯ ಬಂದಾಗ ಸಿದ್ದರಾಮಯ್ಯನವರು ಏನು ಹೇಳಿದ್ರು? ಬದಲಿ ನಿವೇಶನ ಕೊಡಿ ಅಂತ ನಾನೇನಾದ್ರು ಪತ್ರ ಬರೆದಿದ್ನ ಅಂತ ಕೇಳಿದ್ರು. ಅಥವಾ ಇಂಥದ್ದೇ ಜಾಗದಲ್ಲಿ ಕೊಡಿ. ಈಗ ವಿಜಯನಗರ ಸ್ಟೇಜ್ ಒನ್ ಟೂ ತ್ರೀನಲ್ಲಿ ಹದಿನಾಲ್ಕು ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ಅವ್ರಿಗೆ. ಇಂಥದ್ದೇ ಜಾಗದಲ್ಲಿ ಕೊಡಿ ಅಂತ ನಾನೇನಾದ್ರು ಪತ್ರ ಬರೆದಿದ್ನ ಅಂತ ಕೇಳಿದ್ರು. ಇಲ್ಲ, ಆ ಥರದ ಯಾವ ದಾಖಲೆಯೂ ಇಲ್ಲ. ಸಿದ್ದರಾಮಯ್ಯನವರು ನನ್ನ ಪತ್ನಿಯ ಸೈಟ್ ಹೋಗಿದೆ, ಜಮೀನು ಹೋಗಿದೆ, ಮೂರು ಎಕರೆ ಹದಿನಾರು ಗುಂಟೆ, ಅದರ ಬದಲು ಇಂಥಲ್ಲಿ ನಮಗೆ ಜಾಗ ಕೊಡಬೇಕು ಅಂತ ಎಲ್ಲೂ ಬರೆದಿಲ್ಲ. ಇದು ಯಾವುದಪ್ಪ ಅಂದರೆ ಸಿದ್ದರಾಮಯ್ಯನವರು ಮೊದಲ ಸಲ ಸಿ ಎಂ ಆಗಿದ್ದಾಗಿದ್ದು. ಆ ಪತ್ರನ, ಅದೊಂದು ದಾಖಲೆಯನ್ನು ಜೆ ಡಿ ಎಸ್ನವರು ಟ್ವೀಟ್ ಮಾಡಿದ್ದಾರೆ. ತುಂಬ ಹರಿದಾಡ್ತಾ ಇದೆ ಇದು. First time M L A ಆದರು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಚಾಮುಂಡೇಶ್ವರಿಲಿ ಗೆದ್ದರು. ಆವಾಗ ಜಯನಗರದ ತೊಣಚಿಕೊಪ್ಪಲು ಸೆಕೆಂಡ್ ಸ್ಟೇಜ್ನಲ್ಲಿ ಸಿದ್ದರಾಮಯ್ಯನವರಿಗೆ ಶಾಸಕ ಅನ್ನೋ ಕಾರಣಕ್ಕೆ ಮೂಡಾದವರು ಒಂದು ಸೈಟ್ ಕೊಡ್ತಾರೆ. ಸೈಟ್ ಮಂಜೂರಾಗತ್ತೆ. ಏಯ್ಟಿ ಫಿಫ್ಟಿ ಸೈಟ್ ಅದು, eighty fifty site, site number nine. ಅದಾಗಿ ಒಂದು ವರ್ಷ ಆದಮೇಲೆ ಮೇ ಎಂಟು ಎರಡು ಸಾವಿರ ಸಾವಿರದ ಒಂಬೈನೂರ ಎಂಬತ್ನಾಲ್ಕಕ್ಕೆ ಸಿದ್ದರಾಮಯ್ಯನವರು ಪತ್ರ ಬರೀತಾರೆ, ಆ ಸೈಟ್ ಬೇಡ, ನನಗೆ ಬೇರೆ ಸೈಟ್ ಕೊಡಿ ಅಂತ. ಯಾವ ಸೈಟ್ ಅನ್ನೋದನ್ನು ಹೇಳ್ತಾರೆ ಅವರು. ಎಲ್ಲಿದು? ಜಯನಗರದ ತೊಣಚಿಕೊಪ್ಪಲಿನ ಜಿ ಆ್ಯಂಡ್ ಎಚ್ ಬ್ಲಾಕ್ನಲ್ಲಿ ಸೈಟ್ ಕೇಳ್ತಾರೆ. ಸೇಮ್ ಏಯ್ಟಿ ಬೈ ಫಿಫ್ಟಿ ಸೈಟೇ, site number one two four five, ಇದನ್ನು ನನಗೆ ಮಂಜೂರು ಮಾಡಿಕೊಡಿ ಅಂತ ಸಿದ್ದರಾಮಯ್ಯನವರು ಪತ್ರ ಬರೆದಿದ್ರು. ಅದರ ದಾಖಲೆಯನ್ನು.